ಹೋರಾಟಗಾರ, ಕಮ್ಯುನಿಸ್ಟ್ ನಾಯಕನಿಗೆ ಒಲಿದ Sri Lanka ದ ಅಧ್ಯಕ್ಷೀಯ ಪಟ್ಟ. ಕಾರ್ಮಿಕನ ಪುತ್ರನ ಕೈ ಹಿಡಿದ ಭ್ರಷ್ಟಾಚಾರ ವಿರೋಧಿ ಹೋರಾಟ. Sri Lanka ದ ಅಧ್ಯಕ್ಷ ಪಟ್ಟಕ್ಕೇರಿದ ದಿಸಾನಾಯಕೆ ಯಾರು? ದ್ವೀಪ ರಾಷ್ಟ್ರ Sri Lanka ದ ಅಧ್ಯಕ್ಷರಾಗಿ ಮಾರ್ಕ್ಸ್ವಾದಿ ನಾಯಕ ಅನುರಾ ಕುಮಾರ Dissanayake ಅಧಿಕಾರ ಸ್ವೀಕರಿಸಿದ್ದಾರೆ. ಐವತ್ತಾರು ವರ್ಷದ Dissanayake ಅವರಿಗೆ Sri Lanka ದ ಮುಖ್ಯ ನ್ಯಾಯಮೂರ್ತಿ ಜಯಂತ್ ಜಯಸೂರ್ಯ ಪ್ರಮಾಣ ವಚನ ಬೋಧಿಸಿದ್ದಾರೆ. ಮಾರ್ಕ್ಸ್ವಾದಿ ಜನತಾ ವಿಮುಕ್ತಿ ಪೆರಮುನ ಅಂದರೆ ಜೆವಿಪಿ ಪಕ್ಷದಿಂದ ಕಣಕ್ಕಿಳಿದಿದ್ದ Dissanayake ನ್ಯಾಷನಲ್ ಪೀಪಲ್ಸ್ ಪವರ್ ಅಂದ್ರೆ ಎನ್ಪಿಪಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿದ್ರು. Sri Lanka ದ ಅಧ್ಯಕ್ಷೀಯ ಪಟ್ಟಕ್ಕೇರಿದ Dissanayake ಯಾರು? ಗ್ರಾಮೀಣ ಹಿನ್ನೆಲೆಯಿಂದ ಬೆಳೆದು ಬಂದ Dissanayake ಕ್ರಾಂತಿಕಾರಿ ಹೋರಾಟಗಾರ. Anura Kumara Dissanayake Sri Lanka ದ ಪರಿವರ್ತನಾ ರಾಜಕೀಯದ ಸಂಕೇತ. ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದು ಬಂದು ದ್ವೀಪ ರಾಷ್ಟ್ರದ ಅಧ್ಯಕ್ಷ ಸ್ಥಾನಕ್ಕೇರೋಕೆ Dissanayake ಅವರ ನಿರಂತರ ಹೋರಾಟವೇ ಕಾರಣ. ಸಾವಿರದ ಒಂಬೈನೂರ ಅರವತ್ತೆಂಟರ ನವೆಂಬರ್ ಇಪ್ಪತ್ನಾಲ್ಕರಂದು ಮಾತಲೆ ಜಿಲ್ಲೆಯ ಗಲೇವೇಲಾದಲ್ಲಿ ಜನಿಸಿದ Dissanayake ಕೂಲಿ ಕಾರ್ಮಿಕನ ಮಗನಾಗಿ ಬಾಲ್ಯದಲ್ಲೇ ಗ್ರಾಮೀಣ Sri Lanka ದ ಕಷ್ಟಗಳನ್ನ ಅರಿತಿದ್ರು. ಮಾರ್ಕ್ಸ್ವಾದಿ ಸಿದ್ಧಾಂತದಿಂದ ಜೆವಿಪಿ ಸಂಸದೀಯ ಪ್ರಜಾಪ್ರಭುತ್ವ ಅಳವಡಿಸಿಕೊಂಡ ಬಳಿಕ ಪಕ್ಷಕ್ಕೆ ಸೇರಿದ್ದ ಹಲವರಲ್ಲಿ Dissanayake ಒಬ್ಬರಾಗಿದ್ರು. Sri Lanka ಈವರೆಗೆ ಕಂಡ ಬಹುತೇಕ ರಾಜಕೀಯ ನಾಯಕರ ಹಾಗೆ ಬಹುಸಂಖ್ಯಾತ ಸಿಂಹಳೀಯ ಬೌದ್ಧ ಹಿನ್ನೆಲೆಯಿಂದ ಬಂದವರಲ್ಲ Dissanayake. ವಿಶ್ವವಿದ್ಯಾನಿಲಯದಲ್ಲಿದ್ದಾಗ ರಾಜಕೀಯ ಚಟುವಟಿಕೆಯಲ್ಲಿ ಸಕ್ರಿಯವಾಗಿದ್ದ ಅವರನ್ನ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ಜೆವಿಪಿ ಪಕ್ಷ ಸೆಳೀತು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಕಮ್ಯುನಿಸಂ ಕಲ್ಪನೆಯನ್ನ ಪ್ರತಿಪಾದಿಸುವ ವಿದ್ಯಾರ್ಥಿ ನಾಯಕನಾಗಿ ಮುನ್ನೆಲೆಗೆ ಬಂದ Dissanayake ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜೆವಿಪಿಯ ಸಮಾಜವಾದಿ ಯುವ ಸಂಘಟನೆಯ ರಾಷ್ಟ್ರೀಯ ಸಂಘಟಕರಾಗಿ ರಾಜಕೀಯ ಜೀವನ ಆರಂಭಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಹೊತ್ತಿಗೆ ಜೆವಿಪಿಯ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಪಾಲಿಟ್ ಬ್ಯೂರೋಗೆ ಅವರನ್ನ ಸೇರಿಸಲಾಗಿತ್ತು. ಎರಡ್ ಸಾವಿರನೇ ಇಸವಿ ವೇಳೆಗೆ ಸಂಸದ, ಎರಡ್ ಸಾವಿರದ ನಾಲ್ಕರ ವೇಳೆಗೆ ದೇಶದ ಕೃಷಿ ಸಚಿವರಾಗಿದ್ದ Dissanayake ದೇಶದ ಕಾರ್ಮಿಕ ವರ್ಗದೊಂದಿಗೆ ಉತ್ತಮ ಸಂಬಂಧವನ್ನ ಬೆಳೆಸಿ ಉಳಿಸಿಕೊಂಡಿದ್ರು. ಚಂದ್ರಿಕಾ ಬಂಡಾರನಾಯಕೆ ಕುಮಾರತುಂಗ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿದ್ದ Dissanayake ಒಂದು ವರ್ಷದ ನಂತರ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಎರಡ್ ಸಾವಿರದ ಹದಿನಾಲ್ಕರ ವೇಳೆ ಜೆವಿಪಿಯನ್ನ ಮುನ್ನಡೆಸುವ ಜವಾಬ್ದಾರಿ ವಹಿಸಿಕೊಂಡ ಅವರು ಎರಡ್ ಸಾವಿರದ ಹದಿನೈದರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೊಲಂಬೋ ಜಿಲ್ಲೆಯಿಂದ ಸ್ಪರ್ಧಿಸಿ ಗೆಲುವು ಸಾಧಿಸಿದ್ರು. Sri Lanka ಸಂಸತ್ತಿನಲ್ಲಿ ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗಿ ಸೇವೆ ಸಲ್ಲಿಸಿದ್ದ Dissanayake ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸಿದ್ರು. ಜೆವಿಪಿ ಪಕ್ಷದ ಹಿಂದೆ ರಕ್ತ ಚರಿತ್ರೆ. ಜನತಾ ವಿಮುಕ್ತಿ ಪೆರಮುನ ಅಥವಾ ಜೆವಿಪಿ ಪಕ್ಷ ಮಾರ್ಕ್ಸಿಸ್ಟ್ ಲೆನಿನಿಸ್ಟ್ ಸಿದ್ಧಾಂತದ ಅಡಿಯಲ್ಲಿ ಸ್ಥಾಪನೆಗೊಂಡಿರೋ ಪಕ್ಷ. ಆರಂಭದಲ್ಲಿ ಕೇವಲ ಒಂದು ಸಣ್ಣ ಸಂಘಟನೆಯಾಗಿದ್ದ ಜೆವಿಪಿ ಬಳಿಕ ಮುಖ್ಯವಾಹಿನಿ ರಾಜಕೀಯದ ಮೇಲೆ ಪ್ರಭಾವ ಬೀರಬಲ್ಲ ಸುಸಂಘಟಿತ ಪಕ್ಷವಾಗಿದೆ. ಜೆವಿಪಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಎರಡು ರಕ್ತಸಿಕ್ತ ದಂಗೆಗಳಿಗೆ ಕಾರಣ ಆಗಿದೆ. ಆಗ ಅದು ದ್ವೀಪ ರಾಷ್ಟ್ರದಲ್ಲಿ ಶೋಷಣೆಯ ಆರ್ಥಿಕ ಹಾಗೂ ರಾಜಕೀಯ ವ್ಯವಸ್ಥೆ ಇದ್ದು ಅದನ್ನ ಒಡೆದು ಹಾಕಬೇಕು ಅಂತ ಹಿಂಸಾತ್ಮಕ ದಾರಿಯಲ್ಲಿ ಹೋರಾಡ್ತಾ ಇತ್ತು. ಏಪ್ರಿಲ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಂಡಾರನಾಯಕೆ ಸರ್ಕಾರದ ವಿರುದ್ಧ ದಂಗೆಯನ್ನ ಪ್ರಾರಂಭಿಸಿದಾಗ ಜೆವಿಪಿ ಪ್ರಪಂಚದಾದ್ಯಂತ ಗಮನ ಸೆಳೆದಿತ್ತು. ದಂಗೆಯಲ್ಲಿ ಸಾವಿರಾರು ಮಂದಿ ಬಲಿಯಾಗಿದ್ರು. ಇದಲ್ಲದೆ ದ್ವೀಪವನ್ನ ವಿಭಜಿಸುವ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೇಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ದಂಗೆಗೆ ಕಾರಣ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರ Sri Lanka ದಂಗೆಗಳಲ್ಲಿ ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಜೆವಿಪಿ ತನ್ನ ಸಿದ್ಧಾಂತವನ್ನ ಬದಲಿಸಿ ಸಂಸದೀಯ ಪ್ರಜಾಪ್ರಭುತ್ವವನ್ನ ಸ್ವೀಕರಿಸಿದಾಗಿನಿಂದ ಜೆವಿಪಿ ಬಂದೂಕಿನ ರಾಜಕೀಯದಿಂದ ದೂರ ಸರಿದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Sri Lanka ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿತ್ತು. ಆಗ ಸಿಂಹಳೀಯರ ಸಾಮೂಹಿಕ ಆಂದೋಲನಕ್ಕೆ ಜೆವಿಪಿ ನೇತೃತ್ವ ವಹಿಸಿತ್ತು. ಜನರ ಸಂಘಟಿತ ಹೋರಾಟ ಅಧ್ಯಕ್ಷ ಗೋಟಬಾಯ ರಾಜಪಕ್ಸೆ ಪಲಾಯನಗೈಯುವಂತೆ ಮಾಡಿತ್ತು. ಜೆವಿಪಿ ನಾಯಕ ಅನುರಾ ಕುಮಾರ ದಿಸಾನಾಯಕೆ ಅವರನ್ನ ನ್ಯಾಷನಲ್ ಪೀಪಲ್ಸ್ ಪವರ್ ಅಂದ್ರೆ ಎನ್ಪಿಪಿ ಪಕ್ಷ ಚುನಾವಣಾ ಅಖಾಡಕ್ಕೆ ಇಳಿಸಿತ್ತು. ಜೆವಿಪಿ ಪಕ್ಷ ಸಂಸತ್ತಿನಲ್ಲಿ ಕೇವಲ ಮೂರು ಸ್ಥಾನಗಳನ್ನ ಹೊಂದಿದ್ರು. ದಿಸಾನಾಯಕೆ ಭ್ರಷ್ಟಾಚಾರ ವಿರೋಧಿ ನಿಲುವು, ಜನಸ್ನೇಹಿ ನೀತಿಗಳ ಭರವಸೆಯನ್ನ ನೀಡಿದ್ರು. ಇದು ದೇಶವನ್ನ ಚೇತರಿಕೆಯ ಹಾದಿಯಲ್ಲಿ ಕೊಂಡೊಯ್ತೀನಿ ಅಂತ ಅಧ್ಯಕ್ಷ ರಾನಿಲ್ ವಿಕ್ರಮಸಿಂಘೆ ಹೇಳಿದ್ರು. ಅವರನ್ನ ತಿರಸ್ಕರಿಸಿ ಜನ ದಿಸಾನಾಯಕೆ ಅವರ ಕೈ ಹಿಡಿಯುವಂತೆ ಮಾಡಿದೆ. ನಲವತ್ತೆರಡು ಪಾಯಿಂಟ್ ಮೂರು ಒಂದು ಶೇಕಡವಾರು ಮತಗಳನ್ನ ಪಡೆದ ದಿಸಾನಾಯಕೆ ದ್ವೀಪ ರಾಷ್ಟ್ರದ ನೂತನ ಅಧ್ಯಕ್ಷರಾಗಿ ಸೋಮವಾರ ಅಧಿಕಾರ ಸ್ವೀಕರಿಸಿದ್ದಾರೆ. ಸಜಿತ್ ಪ್ರೇಮದಾಸ ಅವರಿಗೆ ಮೂವತ್ತೆರಡು ಪಾಯಿಂಟ್ ಏಳು ಒಂದು ಶೇಕಡ ಮತಗಳು ಬಂದಿದ್ರೆ, ಹಾಲಿ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ಅವರಿಗೆ ಕೇವಲ ಹದಿನೇಳು ಪಾಯಿಂಟ್ ಎರಡು ಏಳು ಶೇಕಡವಾರು ಮತಗಳು ಬಂದಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.